ವೇದಿಕೆ ಮೇಲೆ ಕೂಡ ಹೆಚ್ಚು ಜನ ಇದ್ದೀವಿ. ಯಾರು ವೇದಿಕೆಗೆ ಹೆಸರಿದೆಯೋ ಅವ್ರು ಮಾತ್ರ ದಯವಿಟ್ಟು ವೇದಿಕೆ ಮೇಲಿರಿ. ಹಿರಿಯ ಮುಖಂಡರುಗಳಿಗೆ, ಕಾರ್ಯಕರ್ತರುಗಳಿಗೆ ದಯವಿಟ್ಟು ಅವಕಾಶ ಮಾಡಿಕೊಡಿ.
ಅವರೇ, ನಮ್ಮ ನಿಮ್ಮೆಲ್ಲರ ಪ್ರೀತಿಯ ನಾಯಕರು, ಇಡೀ ರಾಜ್ಯದ ನಾಯಕರು ಆದಂಥ ಸನ್ಮಾನ್ಯ ಎಚ್.ಡಿ. ಕುಮಾರಸ್ವಾಮಿ ಅವರೇ, ಹಾಗೆ ಈ ಒಂದು ವೇದಿಕೆಯಲ್ಲಿ ಹಾಗೆ ಇತ್ತೀಚಿನ ಬೆಳವಣಿಗೆಗಳನ್ನ ಈ ಕಾಂಗ್ರೆಸ್ ಸರ್ಕಾರದ ಭ್ರಷ್ಟ.
ದಯಮಾಡಿ ಎಲ್ಲ ಕಾರ್ಯಕರ್ತರು ದಯಮಾಡಿ ಸ್ವಾಗತಿಸಬೇಕಾಗಿ ವಿನಂತಿಸ್ಕೊಳ್ತಾ ಇದ್ದೇನೆ. ದಯಮಾಡಿ ತಮ್ಮೆಲ್ಲರ ಪ್ರೀತಿಯ ಚಪ್ಪಾಳೆ ಬರಬೇಕು ನಮ್ಮ HD.
ಅದಕ್ಕೆ ಬೇಕಾದಂತ ಪೂರಕವಾಗಿ ಬೇಕಾದಂತ ನಂಬರ್ಗಳು ಕೂಡ ಅವ್ರಿಗೆ ಬರಲ್ಲ. ಇಡೀ ರಾಷ್ಟ್ರದಲ್ಲಿ ಒಂದು 30-40 ಸೀಟು ನೀವು ಸಮೀಕ್ಷೆಗಳು ನೋಡಿದ್ದೀರಾ, 30-40 ಸೀಟು ಬಂದ್ರೆ ಹೆಚ್ಚು. ದಯಮಾಡಿ ವಿನಂತಿ ಮಾಡ್ತೀನಿ, ಪ್ರಾರ್ಥನೆ ಮಾಡ್ತೀನಿ, ನಾವು ಕೇಂದ್ರದಲ್ಲಿ ನರೇಂದ್ರ ಮೋದಿ ಅವರು ಮತ್ತೊಮ್ಮೆ ಹೊರಹೊಮ್ಮುವುದು, ಮತ್ತೊಮ್ಮೆ ಪ್ರಧಾನಮಂತ್ರಿಯಾಗಿ ಹೊರಹೊಮ್ಮುವುದು, ಸೂರ್ಯ ಪೂರ್ವದಲ್ಲಿ ಎಷ್ಟು ಹುಟ್ಟಲು ಸತ್ಯನೋ ನರೇಂದ್ರ ಮೋದಿ ಅವರು ಮತ್ತೊಮ್ಮೆ ಪ್ರಧಾನಮಂತ್ರಿ ಆಗುವುದು ಬಹಳಷ್ಟು ಮುಖ್ಯ. ಒಬ್ಬ ದೃಢವಾದ ಪ್ರಧಾನಿ ಈ ದೇಶಕ್ಕೆ ಬೇಕು ಅಂತಕ್ಕಂಥ ಮನಗಂಡು ಸನ್ಮಾನ್ಯ ದೇವೇಗೌಡರು ಸಾಹೇಬರು ಅವ್ರ ಜೊತೆನಲ್ಲಿ ಕೈ ಜೋಡಿಸಿದ್ದಾರೆ. ಸೋಮಣ್ಣವರ ಅಭ್ಯರ್ಥಿಗೆ ದೇವೇಗೌಡರು ಸಾಹೇಬ್ರದ ಒಂದು ಆಶೀರ್ವಾದ ಇದೆ, ನರೇಂದ್ರ ಮೋದಿ ಅವರ ಆಶೀರ್ವಾದ ಇದೆ, ಅಮಿತ್ ಶಾ ಅವರ ಆಶೀರ್ವಾದ ಇದೆ, ಯಡಿಯೂರಪ್ಪ ಅವರ ಆಶೀರ್ವಾದ ಇದೆ, ನಿಮ್ಮೆಲ್ಲರ ಆಶೀರ್ವಾದ ಇದೆ ಅಂತಕ್ಕಂಥ ಭರವಸೆಯಿಂದ ನಾವು ಇವತ್ತು ಈ ಸಭೆಯನ್ನ ಮಾಡ್ತಾ ಇದ್ದೇವೆ. ಬಂಧುಗಳೇ, ದಯಮಾಡಿ ವಿನಂತಿ ಮಾಡ್ತೀನಿ, ಪ್ರಾರ್ಥನೆ ಮಾಡ್ತೀನಿ, ಸೋಮಣ್ಣನ.
ಭಾರತ್ ಮಾತಾ ಕಿ. ಸನ್ಮಾನ್ಯ ನರೇಂದ್ರ ಮೋದಿ ಅವರಿಗೆ, ಸನ್ಮಾನ್ಯ ತಾವೆಲ್ಲರೂ ಕೂಡ ಕುಮಾರಸ್ವಾಮಿ ಅವರ ದೂರದೃಷ್ಟಿಯ ಚಿಂತನೆಯನ್ನ ಈ ರಾಜ್ಯಕ್ಕೆ ಒಂದು ಹೊಸ ಆಯಾಮವನ್ನು ಕೊಡಲು ಬಂದಿರ್ತಕ್ಕಂಥ ಸನ್ಮಾನ್ಯ ಕುಮಾರಸ್ವಾಮಿ ಅವರನ್ನು ನೋಡಕ್ ಬಂದಿದ್ದೀರಿ, ಆಶೀರ್ವಾದ ಕೂಡ ಮಾಡಕ್ ಬಂದಿದ್ದೀರಿ. ನಾನು ಈ ತುಮಕೂರು ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿಯಾಗಿ ನಿಮ್ಮೆಲ್ಲರಿಗೂ ಕೂಡ ನಾನು ನನ್ನ ತುಂಬ ಹೃದಯದ ಧನ್ಯವಾದಗಳನ್ನ ಸಮರ್ಪಣೆ ಮಾಡ್ತಾ ಇದ್ದೀನಿ. ಬಂಧುಗಳೇ, ಈ ಚುನಾವಣೆ ಮುಗಿತಾ ಬಂದಿದೆ. ಸನ್ಮಾನ್ಯ ಕುಮಾರಸ್ವಾಮಿ ಅವರು ನಮ್ಮ ಕ್ಷೇತ್ರಕ್ಕೆ ಬಂದಿರೋದು ಈ ಕ್ಷೇತ್ರಕ್ಕೆ, ತುಮಕೂರು ಕ್ಷೇತ್ರಕ್ಕೆ ಮೂರನೇ ಬಾರಿ. ಇವತ್ತಿಗೂ ಕೂಡ ತಮ್ಮ ಸ್ವಂತ ಕ್ಷೇತ್ರವಾಗಿರ್ತಕ್ಕಂಥ ಮಂಡ್ಯ ಕ್ಷೇತ್ರಕ್ಕೆ ಹೋದರೆ ಆ ಜನರ ಭಾವನೆಗಳು, ಅವರ ನಂಬಿಕೆಗಳು, ಅವ್ರ ಮೇಲಿರ್ತಕ್ಕಂಥ ಅವರ ಅಪಾರವಾದ ದೊಡ್ಡ ಭಾವನೆಗಳನ್ನ ನಾವೆಲ್ಲರೂ ಕೂಡ ಪ್ರಶಂಸೆ ಮಾಡಬೇಕಾಗಿದೆ. ಇಂಥ ಒಬ್ಬ ನಾಯಕ ಕರ್ನಾಟಕದ ನಮ್ಮೆಲ್ಲರೂ ನಾಯಕ ಅಂತಂದ್ರೆ ಅದು ಅತಿಶಯೋಕ್ತಿ ಅಲ್ಲ ಮಾತನ್ನ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಚ್ಛೆಪಡ್ತೀನಿ ಬಂಧುಗಳೇ. ನಾನು ಬಾಕಿ ಮಾತಾಡೋದೇ ಸವಿಸ್ತಾರವಾಗಿ ಕುಮಾರಸ್ವಾಮಿ ಮಾತನಾಡಿ ಇಲ್ಲಿಂದ ಪಾವಗಡಕ್ಕೆ ಹೋಗ್ತಾರೆ, ಪಾವಗಡದಿಂದ ಪರಶುರಾಂಪುರಕ್ಕೆ ಹೋಗ್ತಾರೆ, ಅಲ್ಲಿಂದ ಚಿತ್ರದುರ್ಗ ಹೋಗ್ತಾರೆ. ಈಗ ಒಟ್ಟು ಇನ್ನು 4-5 ಕಾರ್ಯಕ್ರಮಗಳಲ್ಲಿ ಅವರು ಇವತ್ತು ನಮ್ಮ ಜನರನ್ನ ನೋಡಿ ಮಾತನಾಡಬೇಕಾಗಿದೆ, ಮತವನ್ನು ಕೇಳಬೇಕಾಗಿದೆ. ಮಧುಗಿರಿಯ ನನ್ನ ತಾಲೂಕಿನ ಎಲ್ಲ ಮತದಾರ ಬಂಧುಗಳಿಗೆ ನನ್ನ ವಿನಮ್ರ ವಿನಂತಿ, ನಿಮ್ಮ ಉತ್ಸಾಹ, ನಿಮ್ಮ ಪ್ರೀತಿ, ವಿಶೇಷವಾಗಿ ದೇಶದ ಬಗ್ಗೆ, ದೇಶದ ಇತಿಹಾಸದ ಬಗ್ಗೆ, ದೇಶವನ್ನು ಮುನ್ನಡೆಸೋದ್ರ ಬಗ್ಗೆ ನೀವು ಇಟ್ಟಿರ್ತಕ್ಕಂಥ ಗೌರವಕ್ಕೆ ನಾನು ಕೋಟಿ ಕೋಟಿ ನಮಸ್ಕಾರಗಳನ್ನು ತಿಳಿಸೋಕೆ ಇಚ್ಛೆಪಡ್ತೀನಿ ಬಂಧುಗಳೇ. ಇದಕ್ಕೆ ಚಾಲನೆಯನ್ನು ಕೊಟ್ಟವರು ನಮ್ಮೆಲ್ಲರ ನೆಚ್ಚಿನ ಮಾಜಿ ಪ್ರಧಾನಿಗಳು, ದೂರದೃಷ್ಟಿಯ ಚಿಂತಕರಾದ ಸನ್ಮಾನ್ಯ ದೇವೇಗೌಡರು ಸಾಹೇಬರು. ಅದನ್ನು 100ಕ್ಕೆ 100 ಒಪ್ಪದವರು ನಮ್ಮ ನಾಯಕರಾದ ಸನ್ಮಾನ್ಯ ಕುಮಾರಸ್ವಾಮಿ ಅವರು, ನಮ್ಮ ನಾಯಕರಾದ ಸನ್ಮಾನ್ಯ ಯಡಿಯೂರಪ್ಪನವರು. ನಾನು ಒಂದು ಮಾತನ್ನ ಹೇಳ್ತೀನಿ, ನಾನು ಮಾತಾಡಕ್ಕೆ ಹೋಗೋದಿಲ್ಲ. ನನಗೆ ಆನಂದ ಆಗಿದೆ ನಿಮ್ಮ ಒಂದು ಉತ್ಸಾಹದಲ್ಲಿ ಮೊದಲನೇ ಸ್ಥಾನಕ್ಕೆ ತರುವುದರ ಮುಖೇನ ನಿಮ್ಮ ಮತದ ಹಕ್ಕನ್ನ, ನಿಮ್ಮ ಮತದ ಶಕ್ತಿಯನ್ನ ತೋರ್ಪಡಿಸ್ತಕ್ಕಂಥ ಕೆಲಸವನ್ನ ಈ ಸೋಮಣ್ಣ ಮಾಡ್ತಾನೆ ಅಂತ ಹೇಳಿ, ಇನ್ನು ಕೇವಲ 26ನೇ ತಾರೀಕು ಚುನಾವಣೆ ನಡೀತದೆ. ಈ ರಾಷ್ಟ್ರಕ್ಕೆ ಹೊಸ ಸಂದೇಶವನ್ನ ಕೊಟ್ಟಂತವರು ಸನ್ಮಾನ್ಯ ದೇವೇಗೌಡರು ಸಾಹೇಬರು. ಸನ್ಮಾನ್ಯ ಒಂದೇ ಒಂದು ಮಾತನ್ನ ಹೇಳ್ತೀನಿ, ಯಾರು ಯಾವುದೇ ಕಾರಣಕ್ಕೆ ಈ ಚುನಾವಣೆಯಲ್ಲಿ ಭಾರತ ದೇಶದ ಚುನಾವಣೆ, ಭಾರತೀಯರ ಭವಿಷ್ಯದ ಚುನಾವಣೆ, ಈ ಚುನಾವಣೆಯಲ್ಲಿ ಮೂರನೇ ಬಾರಿಗೆ ಸನ್ಮಾನ್ಯ ನರೇಂದ್ರ ಮೋದಿ ಅವರು ರಾಷ್ಟ್ರದ ಪ್ರಧಾನಿ ಆಗಬೇಕು. ಅದಕ್ಕೋಸ್ಕರವಾಗಿ ಯಾವುದೇ ಅಳಕಿಲ್ಲದೆ, ಯಾವುದೇ ಭಯ ಭೀತಿ ಇಲ್ಲದೆ ತಾವೇನು ಇವತ್ತು ಚುನಾವಣೆಯನ್ನು ಮಾಡೋದ್ರ ಜೊತೆಯಲ್ಲಿ ದೇಶದ ಭದ್ರತೆಯನ್ನ, ದೇಶದ ಸುಭದ್ರತೆಯನ್ನ ಕಾಪಾಡ್ತಕ್ಕಂಥ ತಮ್ಮ ತನವನ್ನ ನಾನು ಬಲ್ಲವನಾಗಿದ್ದೇನೆ. ದಯವಿಟ್ಟು ತಾವೆಲ್ಲರೂ ಕೂಡ ಕಮಲದ ಗುರುತಿಗೆ ಮತವನ್ನು ನೀಡಿ ಕ್ರಮ ಸಂಖ್ಯೆ 3ಕ್ಕೆ ತಾವು ಆಶೀರ್ವಾದ ಮಾಡಬೇಕು ಅಂತ ವಿನಂತಿಯನ್ನು ಮಾಡಿ, ಈ 8 ವಿಧಾನಸಭಾ ಕ್ಷೇತ್ರವನ್ನ ನನಗನ್ನಿಸ್ತದೆ ಸೂರ್ಯ ಚಂದ್ರ ಹುಟ್ಟೋದ ಸತ್ಯನೋ ನರೇಂದ್ರ ಮೋದಿ ಅವರು ಈ ದೇಶದ ಪ್ರಧಾನಿ ಆಗೋದು ಕೂಡ ಅಷ್ಟೇ ಸತ್ಯವಾಗಿರೋದ್ರಿಂದ ಅದು ಎಷ್ಟು ಸತ್ಯನೋ ಸನ್ಮಾನ್ಯ ಕುಮಾರಸ್ವಾಮಿ ಅವರು ಕೂಡ ಕೇಂದ್ರದಲ್ಲಿ ಮಂತ್ರಿ ಆಗೋದು ಕೂಡ ಅಷ್ಟೇ ಸತ್ಯ.
2004ನೇ ಇಸ್ವಿಯಿಂದ ಸ್ವತಂತ್ರವಾಗಿ ರಾಜ್ಯದ ಜನತೆಯ ಆಶೀರ್ವಾದದೊಂದಿಗೆ ಆಡಳಿತವನ್ನು ನಡೆಸತಕ್ಕಂಥದ್ದಕ್ಕೆ ಪಕ್ಷಕ್ಕೆ ಸಂಪೂರ್ಣ ಬಹುಮತವನ್ನು ತರಬೇಕು ಅಂತ ಪ್ರಯತ್ನ ಪಟ್ಟಿದ್ದೇವೆ. ಆದರೆ ದುರಾದೃಷ್ಟ, ನಾವು ಸಂಪೂರ್ಣ ಬಹುಮತವನ್ನು ಪಡೀಲಿಕ್ಕೆ ಸಾಧ್ಯ ಆಗಲಿಲ್ಲ. 2006 ಮತ್ತು 7ನೇ ಇಸ್ವಿನಲ್ಲಿ ಯಾವೊಂದು ರಾಜಕೀಯದ ಕೆಲವು ಬೆಳವಣಿಗೆಗಳಲ್ಲಿ ಬಿಜೆಪಿ ಮತ್ತು ಜೆಡಿಎಸ್ನ ಒಂದು ಮೈತ್ರಿ ಸರ್ಕಾರವನ್ನು ರಚನೆ ಮಾಡಿದಾಗ ಬಹುಶಃ ಅವತ್ತು ರಾಜ್ಯದಲ್ಲಿ ಮತ್ತು ರಾಷ್ಟ್ರದಲ್ಲಿ ಒಂದು ಜನತೆಯ ಸರ್ಕಾರ ಅಂದರೆ ಕರ್ನಾಟಕದಲ್ಲಿರ್ತಕ್ಕಂಥ ಕುಮಾರಸ್ವಾಮಿಯ ನೇತೃತ್ವದ ಸರ್ಕಾರ ಇವತ್ತು ಒಂದು ದೊಡ್ಡ ಮಟ್ಟದ ಬದಲಾವಣೆಯನ್ನು ತರ್ತಾ ಇದ್ದಾರೆ ಅಂತಕ್ಕಂಥ ಭಾವನೆ ಆಯಿತು. ಗ್ರಾಮ ವಾಸ್ತವ್ಯದ ಕಾರ್ಯಕ್ರಮದ ಮುಖಾಂತರ, ಜನತಾ ದರ್ಶನದ ಮುಖಾಂತರ ಈ ನಾಡಿನ ಹಳ್ಳಿಯಿಂದ ಬರ್ತಕ್ಕಂಥ ನನ್ನ ಬಡ ಕುಟುಂಬದ ತಾಯಂದಿರು, ಹಲವಾರು ಯುವಕರ ಸಮಸ್ಯೆಗಳಿಗೆ ನಾವೇನು 10-20 ತಿಂಗಳ ಅವಧಿಯಲ್ಲಿ ಕಾರ್ಯಕ್ರಮವನ್ನು ಕೊಟ್ಟಿದ್ದೇವೆ. ಅದು ಒಂದು ದೊಡ್ಡ ಇತಿಹಾಸ ಇದೆ. ನಾನು ಸಮಯವನ್ನು ಹೆಚ್ಚಿಗೆ ಆ ವಿಷಯದಲ್ಲಿ ಹೇಳಲಿಕ್ಕೆ ತೆಗೆದುಕೊಳ್ಳಿಕ್ಕೆ ಹೋಗೋದಿಲ್ಲ. ನೀವು ನೋಡುತ್ತೀರಿ ಆ ಸಂದರ್ಭದಲ್ಲಿ ನಾನು ಯಾವ ರೀತಿ ಕೆಲಸ ಮಾಡಿದ್ದೇನೆ ಅಂತೇಳಿ. ಅವತ್ತಿನಿಂದ ನನ್ನನ್ನು ಈ ರಾಜ್ಯದಲ್ಲಿ ನೀವೇನು ಗುರುತಿಸ್ತಾ ಬಂದಿದ್ದೀರಿ. ನನಗೆ ಸಂಪೂರ್ಣ ಬಹುಮತದ ಸರ್ಕಾರ ಬರದೇ ಇದ್ದಂಥ ಸನ್ನಿವೇಶದಲ್ಲಿ ಎರಡು ಬಾರಿ ಸರ್ಕಾರದಲ್ಲಿ, ಒಂದು ಬಾರಿ ಬಿಜೆಪಿಯ ಜೊತೆ ಮತ್ತೊಂದು ಬಾರಿ ಕಾಂಗ್ರೆಸ್ ಜೊತೆ ಸರ್ಕಾರ ಮಾಡಿದ್ದು. ಬಿಜೆಪಿಯ ಜೊತೆ ಮಾಡಿದಂಥ ಸರ್ಕಾರದಲ್ಲಿ ಹಲವಾರು ಯೋಜನೆಗಳಿಗೆ ಚಾಲನೆ ಕೊಟ್ಟಿದ್ದೇವೆ. 200 ರೂಪಾಯಿ ಇದ್ದಂಥ ಮಾಸಾಶನವನ್ನ ನನ್ನ ವಿಧವಾ ತಾಯಂದ್ರಿಗೆ ಅವತ್ತಿನ ಕಾಲದಲ್ಲಿ 400 ರೂಪಾಯಿ ಕೊಡ್ತಕ್ಕಂಥ ತೀರ್ಮಾನ ಮಾಡಿದಂಥದ್ದು. ಅವತ್ತಿನ 400 ರೂಪಾಯಿನ ಬೆಲೆ ಇವತ್ತು 4000 ರೂಪಾಯಿ ಆಗ್ತದೆ. ಕರ್ನಾಟಕ ರಾಜ್ಯದಲ್ಲಿ ಮೊದಲನೇ ಹಂತದ 14 ಲೋಕಸಭೆಗೆ ಚುನಾವಣೆಯ ಮತದಾನವನ್ನು ನಿಗದಿ ಮಾಡಿದ್ದಾರೆ. ಆ ಹಿನ್ನೆಲೆಯಲ್ಲಿ ತುಮಕೂರು ಲೋಕಸಭಾ ಕ್ಷೇತ್ರದ ಭಾರತೀಯ ಜನತಾ ಪಕ್ಷ ಹಾಗೂ ಜಾತ್ಯತೀತ ಜನತಾದಳದ ಅಭ್ಯರ್ಥಿಗಳಾಗಿ ಮಾಜಿ ಮಂತ್ರಿಗಳು ಅಭಿವೃದ್ಧಿಯಲ್ಲಿ ಅವರದೇ ಆದಂಥ ಒಂದು ಕಲ್ಪನೆಗಳನ್ನು ಹೊಂದಿರತಕ್ಕಂಥ ಸೋಮಣ್ಣ ಅವರು ಸ್ಪರ್ಧೆಯನ್ನು ಮಾಡಿದ್ದಾರೆ. ಅವರ ಪರವಾಗಿ ಈ ದಿನ ಮಧುಗಿರಿಯ ಎಲ್ಲ ನನ್ನ ತಂದೆ ತಾಯಂದಿರು, ಯುವಕ ಸ್ನೇಹಿತರ ಆಶೀರ್ವಾದವನ್ನು ಪಡೆಯತಕ್ಕಂಥ ಮನವಿಯನ್ನು ಸಲ್ಲಿಸಲಿಕ್ಕೆ ಇವತ್ತಿನ ಕಾರ್ಯಕ್ರಮದಲ್ಲಿ ನಾನು ಭಾಗವಹಿಸಿದ್ದೇನೆ. ಮಧುಗಿರಿ ವಿಧಾನಸಭಾ ಕ್ಷೇತ್ರಕ್ಕೂ ದೇವೇಗೌಡರ ಕುಟುಂಬಕ್ಕೂ ಯಾವುದೋ ಒಂದು ಜನ್ಮದ ಋಣಾನುಬಂಧ ಇದೆ ಅಂತಕ್ಕಂಥದ್ದನ್ನು ಪ್ರಥಮವಾಗಿ ಸ್ಮರಿಸ್ಕೊತೇನೆ. ಈ ರಾಜ್ಯದ ರಾಜಕಾರಣದಲ್ಲಿ ದೇವೇಗೌಡರ ಪರವಾಗಿ ಈ ತಾಲೂಕಿನ ಜನತೆ ಅವರ ಕಷ್ಟ ಸುಖದಲ್ಲಿ, ಅವರ ಸೋಲು ಗೆಲುವಿನಲ್ಲಿ ಅವರ ಜೊತೆಯಾಗಿರ್ತಕ್ಕಂಥ ಹಲವಾರು ಕ್ಷೇತ್ರಗಳಲ್ಲಿ ಮಧುಗಿರಿಯೂ ಒಂದು ಪ್ರಮುಖವಾದಂಥ ಸ್ಥಾನದಲ್ಲಿದೆ. ಇವತ್ತಿನ ಈ ಒಂದು ಚುನಾವಣೆ ಏನಿದೆ, ದೇಶಕ್ಕೆ ಒಂದು ಸುಭದ್ರವಾದ ಸರ್ಕಾರ, ದೇಶದ ಆರ್ಥಿಕ ಪರಿಸ್ಥಿತಿಗಳನ್ನು ಸುಭದ್ರವಾಗಿ ಮುನ್ನಡೆಸ್ತಕ್ಕಂಥ ಮತ್ತು ದೇಶದ ಹಲವಾರು ಸಮಸ್ಯೆಗಳಿಗೆ ಒಂದು ಶಾಶ್ವತವಾದಂಥ ಪರಿಹಾರಗಳನ್ನು ತರಬೇಕು ಅಂತಕ್ಕಂಥ ನಾಯಕತ್ವವನ್ನು ಹೊಂದಿರತಕ್ಕಂಥವರು ನರೇಂದ್ರ ಮೋದಿ ಅವರು ಅಂತಕ್ಕಂಥ ಒಂದು ಭಾವನೆ ಇಡೀ ದೇಶದಾದ್ಯಂತ ಇವತ್ತಿದೆ. ಈ ಒಂದು ಸಂದರ್ಭದಲ್ಲಿ ತುಮಕೂರಿನಿಂದ ನಮ್ಮ ಸೋಮಣ್ಣವರೇನು ಸ್ಪರ್ಧೆ ಮಾಡಿದ್ದಾರೆ. ಈಗಾಗಲೇ ನಾನು 5 ವಿಧಾನಸಭಾ ಕ್ಷೇತ್ರದಲ್ಲಿ ತುಮಕೂರಿನ ತಂದೆ ತಾಯಂದಿರ ಮನವಿಯನ್ನ, ಮತವನ್ನು ಪಡೀಲಿಕ್ಕೆ ಕೇಳ್ಕೊಂಡಿದ್ದೇನೆ. ಇವತ್ತು ತುಮಕೂರಿನ 6ನೇ ವಿಧಾನಸಭಾ ಕ್ಷೇತ್ರ ಮಧುಗಿರಿಗೆ ಇವತ್ತು ನಾನು ಬಂದಿರತಕ್ಕಂಥದ್ದು. ಕಳೆದ ಬಾರಿ ದೇವೇಗೌಡರು ಚುನಾವಣೆಯಲ್ಲಿ ನಿಂತಹ ಸಂದರ್ಭದಲ್ಲಿ ಏನಾಗಿದೆ ನಾನು ಅದರ ಬಗ್ಗೆ ಚರ್ಚೆ ಮಾಡಲಿಕ್ಕೆ ಹೋಗೋದಿಲ್ಲ. ಇವತ್ತು ರಾಜ್ಯದಲ್ಲಿ ಈ ಒಂದು ಮೈತ್ರಿಯ ಒಂದು ಒಪ್ಪಂದವನ್ನು ಮಾಡಿಕೊಳ್ಳಲಿಕ್ಕೆ ಕಾರಣ ನಮ್ಮ ರಾಜ್ಯದಲ್ಲಿ ಹಲವಾರು ಸಮಸ್ಯೆಗಳಿದೆ. ಮಧುಗಿರಿ ಅಂತ ನೀರಿನ ಸಮಸ್ಯೆಗಳನ್ನು ಹೊಂದಿರತಕ್ಕಂಥ, ಬರಗಾಲದಲ್ಲಿ ನಮ್ಮ ರೈತರು ಬದುಕಲಿಕ್ಕೆ ಸಾಧ್ಯ ಆಗದೆ ಇರತಕ್ಕಂಥ ಒಂದು ಪರಿಸ್ಥಿತಿಗಳು ಈ ರಾಜ್ಯದ ಹಲವಾರು ಭಾಗದಲ್ಲಿದ್ದಾವೆ. ಈ ರಾಜ್ಯದಲ್ಲಿ ಸಂಪೂರ್ಣ ಲಾಟರಿಯನ್ನು ನಿಷೇಧ ಮಾಡಬೇಕು ಅಂತ ತೀರ್ಮಾನ ಮಾಡಿದ್ರು. ಆ ಸಂದರ್ಭದಲ್ಲೂ ಏನೇನು ನಡೀತು, ನಾನು ಈ ರಾಜ್ಯದಲ್ಲಿ ಜನತೆಯ ಭಾವನೆಗಳು, ಜನತೆಯ ನೋವುಗಳಿಗೆ ಸ್ಪಂದಿಸಿ ಕೆಲಸ ಮಾಡಿರ್ತಕ್ಕಂಥವನು. ನಮ್ಮ ಕಾಲದಲ್ಲಿ ಗಂಗಾ ಕಲ್ಯಾಣ ಯೋಜನೆಯಲ್ಲಿ ಯಾವ ರೀತಿ ಕೊಳವೆ ಬಾವಿಗಳನ್ನು ಕೇಳದಂತೆ ಎಲ್ಲ ಪ್ರದೇಶಗಳಲ್ಲೂ ದಲಿತ ಸಮಾಜಗಳಿಗೆ ಕೊಟ್ಟಂಥದ್ದಿರ್ಬೋದು, ಹಲವಾರು ರೀತಿಯ ಒಂದು ಸ್ವಂತ ಉದ್ಯೋಗಗಳಿಗೆ ಕಾರ್ಯಕ್ರಮಗಳನ್ನು ಕೊಟ್ಟಂಥದ್ದಿರ್ಬೋದು. ಇವೆಲ್ಲ ಒಂದು ಇತಿಹಾಸ ಇದೆ. ನಾನು ಈ ಸಂದರ್ಭದಲ್ಲಿ ಈಗಿನ ಸರ್ಕಾರ ಏನು ನಡೀತಾ ಇದೆ, ಆ ಗ್ಯಾರಂಟಿ ಸ್ಕೀಮ್ಗಳನ್ನು ಬಿಟ್ಟು ಇನ್ಯಾವ ವಿಷಯಗಳು ಈ ಸರ್ಕಾರದ ಮುಂದೆ ನಿಮ್ಮ ಮುಂದೆ ಮಾತಾಡ್ತಕ್ಕಂಥದ್ದಕ್ಕೆ ವಿಷಯಗಳೇ ಇಲ್ಲ. ರಾಜ್ಯದಲ್ಲಿ ಸಂಪೂರ್ಣವಾಗಿ ಆಡಳಿತ ಅಂತಕ್ಕಂಥದ್ದು ಕುಸಿದು ಹೋಗಿದೆ. ಒಂದು ಮಾತನ್ನು ಕೇಳ್ತೀನಿ ನಿಮಗೆ, ನನ್ನ ರೈತ ಬಂಧುಗಳು ಈ ವರ್ಷದ ಯಾವೊಂದು ಕೃಷಿಯನ್ನ ಮಾಡಬೇಕಾದರೆ ಮಳೆಯ ಒಂದು ಕೊರತೆಯಿಂದ ನೀವು ಬೆಳೆದಿರ್ತಕ್ಕಂಥ ಬೆಳೆ ಸಂಪೂರ್ಣ ನಾಶ ಆದಂಥದ್ದು. ಸರ್ಕಾರದ ವಿವರಣೆ ಕೊಟ್ಟಿದ್ದಾರೆ. ಸರ್ಕಾರದ ಮಾಹಿತಿ ಪ್ರಕಾರವೇ 36,000 ಕೋಟಿ ರೂಪಾಯಿಗಳ ನನ್ನ ರೈತರು ಬೆಳೆದಂಥ ಬೆಳೆ ನಷ್ಟ ಆಗಿದೆ. ಇಲ್ಲಿ ನಮ್ಮ ರೈತರು ಬೆಳೆದಂಥ ಬೆಳೆಯ ನಷ್ಟಕ್ಕೆ ಈ ಸರ್ಕಾರ ಕೊಟ್ಟಂಥ ಪರಿಹಾರ ಎಷ್ಟು? ಹೆಕ್ಟರ್ಗೆ 2,000 ರೂಪಾಯಿ ಕೊಟ್ಟಿದ್ದಾರೆ. ಅಂದರೆ ಎಕರೆಗೆ 750 ರೂಪಾಯಿ, 800 ರೂಪಾಯಿ ಕೊಟ್ಟಿದ್ದಾರೆ. ಈ 800 ರೂಪಾಯಿ ತಗೊಂಡು ನಮ್ಮ ರೈತರು ಬದುಕಲಿಕ್ಕೆ ಸಾಧ್ಯವೇ? ದನಕರುಗಳಿಗೆ ಕುಡಿಯೋ